ಈ ಮಹಾನ್ ಭಾವ ಜುಮ್ ಅಂತ ಕಾರ್ ಓಡಿಸ್ತಾರೆ. ಶ್ರೀಮಂತರ ಸಾಕು ಪ್ರಾಣಿಗಳು ಅನ್ನಬಹುದಾದ ಆಲ್ಸೇಷಿಯನ್, ರಾಟ್ವೀಲರ್ ಅಂತಹ ನಾಯಿಗಳನ್ನು ಸಂಜೆ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ. ಪ್ರಶ್ನೆ ಅಂದರೆ ಇವರು ರೈತರ? ಇಂಥ ಪ್ರಶ್ನೆ ಬರುವುದು ಸಹಜ. ಯಾಕಂದರೆ ಇವತ್ತು ಭಾರತದ ರೈತ ತನ್ನ ಬೇಸಾಯದ ಜಂಜಾಟಗಳು, ಸಾಲ ಸೋಲದ ಸಂಕಟಗಳು ಇದರಲ್ಲೇ ಮುಳುಗಿ ಹೋಗಿರ್ತಾನೆ. ಆದರೆ ಈ ರೈತ ಕೈಲಿದ್ದ ಫ್ಯಾಕ್ಟ್ರಿ ಕೆಲಸ ಬಿಟ್ಟು ಬೇಸಾಯಕ್ಕೆ ಬಂದರು. ಬಂದ ಮೇಲೆ ನೀವು ನಂಬ್ತಿರೋ ಇಲ್ವೋ, ಪ್ರತಿ ತಿಂಗಳು ಲಕ್ಷ ರೂಪಾಯಿ ಮೀರಿ ಸಂಪಾದನೆಯೂ ಮಾಡ್ತಾರೆ. ಇಂಥ ಅಪರೂಪದ ವ್ಯಕ್ತಿಯನ್ನು ಈ ಸಲ ನಿಮಗೆ ಪರಿಚಯ ಮಾಡಿಕೊಡಲೇಬೇಕು. ಇದು ರೈತ ಬಲಿ. ನಾನು n s shankar. ಇವರ ಹೆಸರು h sadnananda. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ dodaaballapura ತಾಲೂಕಿನ tapasihalli ಇವರ ಊರು. ಮುಖ್ಯ ರಸ್ತೆಯಿಂದ ಊರ ಕಡೆಗೆ ತಿರುಗ್ತಾ ಇದ್ದ ಹಾಗೆಯೇ ಒಂದು ಇನ್ನೂರು ಮೀಟರ್ ದೂರದಲ್ಲಿ ಇವ್ರ ತೋಟ ಇದೆ. ಅಲ್ಲೇ ಅವ್ರ ಮನೆಯೂ ಇದೆ. ತೋಟ ಅಂದರೆ ಬಹಳ ದೊಡ್ಡ ತೋಟನೂ ಅಲ್ಲ, ಬರೀ ಎರಡು ಕಾಲು ಎಕರೆ. ಇದು ಮುಖ್ಯವಾಗಿ ತೋಟನೇ ಆದರೂ ಇಲ್ಲೇ ಅವರು ರಾಗಿ, ಜೋಳಗಳಂಥ ಆಹಾರದ ಧಾನ್ಯಗಳನ್ನು ಬೆಳ್ಕೋತಾರೆ. ಹಾಗೆ ನೋಡಿದ್ರೆ ಅವರು ಇಲ್ಲಿ ಬೆಳೀದೇ ಇರೋ ಬೆಳೆನೇ ಇಲ್ಲ. ಹಣ್ಣು, ತರಕಾರಿ, ಆಹಾರ ಧಾನ್ಯಗಳು, ಕೊನೆಗೆ ಜಾನುವಾರುಗಳಿಗೆ ಬೇಕಾದ ಮೇವು.
ನಮ್ಮ ತೋಟದಲ್ಲಿ ಆಲ್ಮೋಸ್ಟ್ ಆಲು ಎಲ್ಲ ಬೆಳೆಗಳು, ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು, ಹೂವಿನ ಬೆಳೆಗಳು ಬೆಳೀತಾ ಇರ್ತೀನಿ. ಇವಾಗ ಟೊಮೊಟೊ ಇದೆ, ಹಸುಗಳಿಗೆ ಜೋಳ ಇದೆ, ರಾಗಿ ಪೈರು ಹಾಕ್ತಾಯಿದ್ದೀನಿ. ಮತ್ತು ತಿರ್ಗಾ ಬೀನ್ಸು, ಬೀಜದ್ದು ಬೀನ್ಸ್ ಬೆಳಿತೀನಿ, ಎಲೆಕೋಸು ಬೆಳಿತೀನಿ, ಹೂಕೋಸು ಬೆಳಿತೀನಿ, ಮತ್ತು ಪಡವಲಕಾಯಿ, ಸೋರೆಕಾಯಿ, ಹೀರೆಕಾಯಿ, ಮತ್ತು ಸೌತೆಕಾಯಿ, ಇಂಥದನ್ನು ಎಲ್ಲ ಅಂಬು ಬರ್ತಕ್ಕಂಥ ಬೆಳೆಗಳನ್ನು ಬೆಳಿತೀನಿ. ಸಾಧ್ಯವಾದರೆ ಮನೆಗೆ ಬೇಕಾದಂಥ ರಾಗಿ, ಜೋಳ, ಈ ಬೇರೆ ಆಹಾರ ಧಾನ್ಯಗಳನ್ನು ಮನೆಗೆ ಬೇಕಾದಂಥ ಬೆಳ್ಕೊಳ್ತಾ ಇದ್ದೀನಿ. ಆಮೇಲೆ ನಮ್ಮ ಈ ಎರಡು ಕಾಲು ಎಕರೆ ಜಮೀನಿನ ಸುತ್ತು ಬಾರ್ಡ್ರಲ್ಲೆಲ್ಲ ಹಲಸು, ಮಾವು, ಸಪೋಟ, ತೆಂಗು, ಅಡಿಕೆ, ಪಪ್ಪಾಯಿ, ಮೂಸಂಬಿ, ಎರಳಿ, ನಿಂಬೆಹಣ್ಣಿನ ಗಿಡಗಳು, ಚಕೋತ, ಅಂಜೂರ, ಈ ಥರದ್ದನ್ನು ಸೀಬೆ, ಈ ಥರದ್ನ ಸೀತಾಫಲ ಎಲ್ಲ ಗಿಡಗಳು ಮೂರು ನಾಲ್ಕು ಥರ ಮೂರು ನಾಲ್ಕು ಮರಗಳು ಹಾಕ್ಕೊಂಡಿದ್ದೀನಿ ಸುತ್ತು ಬಾರ್ಡ್ರಲ್ಲಿ. ಅದಕ್ಕೆಲ್ಲ ಡ್ರಿಪ್ ಇರಿಗೇಷನ್ಸ್ನಲ್ಲಿ ಒಂದೊಂದು ಪಾಯಿಂಟ್ ಹಾಕಿ ಬಿಟ್ಬಿಟ್ಟಿದ್ದೀವಿ. ಅದಕ್ಕೆ ಯಾವುದೇ ಒಂದು ಖರ್ಚು ಇಲ್ದಂಗೆ ಎಲ್ಲ ಸೀಸನಲ್ಲೂ ಅವು ಯಾವ್ಯಾವ ಸೀಸನಲ್ಲಿ ಹಣ್ಣು ಬಿಡ್ತಾವೋ ಅಂಥ ಸೀಸನಲ್ಲಿ ಎಲ್ಲ ಥರದ್ದು ಹಣ್ಣುಗಳು ಬರ್ತಾ ಇರ್ತವೆ. ಅದನ್ನು ಮನೆಗೆ ಉಪಯೋಗಿಸ್ಕೊತೀವಿ, ಆಮೇಲೆ ಜಾಸ್ತಿ ಆಗಿರೋದನ್ನ ಮಾರಾಟ ಮಾಡ್ತೀವಿ, ಮತ್ತು ಸ್ನೇಹಿತರುಗಳಿಗೆ ನೆಂಟರುಗಳಿಗೆ ಬಂದವ್ರಿಗೂ ಎಲ್ಲ ಕೊಡ್ತಾ ಇರ್ತೀವಿ.
ಸದಾನಂದ ಅವರು ತಮ್ಮ ಬೇಸಾಯದ ವಿಧಾನವನ್ನು ಇಂಟಗ್ರೇಟೆಡ್ ಫಾರ್ಮಿಂಗ್ ಅಂದರೆ ಸಮಗ್ರ ಕೃಷಿ ಅಂತ ಕರೀತಾರೆ.
ಯೂನಿವರ್ಸಿಟಿಯಿಂದ ಒಂದು ನಮಗೆ ಡಿ ಬಿ ಟಿ ಸ್ಕೀಮ್ ಒಂದು ಬಂತು. ಆವಾಗ ನಮಗೆ ಸ್ವಲ್ಪ ಒಂಚೂರು ಅಡ್ವೈಸ್ ಮಾಡಿರಲ್ಲ, ಇಂಟಿಗ್ರೇಟೆಡ್ ಫಾರ್ಮ್ ಮಾಡಿರೋದ್ರಿಂದ ಒಳ್ಳೆ ಅನುಕೂಲ ಆಗುತ್ತೆ, ನೀವು ಮಾಡಿ ಅಂತ ಅಂದ್ಬಿಟ್ಟು ನಮಗೆ ಸಲಹೆಗಳು ಕೊಟ್ಟರು. ಇವತ್ತು ಇಂಟಿಗ್ರೇಟೆಡ್ ಫಾರ್ಮ್ ಅಂದರೆ ಸಮಗ್ರ ಕೃಷಿ ಪದ್ಧತಿ ಇವತ್ತನ್ನು ರೈತರು ನಮ್ಮ ರೈತರು ಅಳವಡಿಸ್ಕೊಂಡು ಮಾಡಿದರೆ ಕಮ್ಮಿ ಖರ್ಚಿನಲ್ಲೇ ರೈತರಿಗೆ ಅವರವ್ರ ಅನುಕೂಲಕ್ಕೆ ತಕ್ಕನಂಗೆ ವ್ಯವಸಾಯ ಮಾಡೋಂಥದ್ದು ಒಂದು ಪ್ರವೃತ್ತಿ ಬೆಳೆಸ್ಕೊಂಡು ಹೋದಾಗ ರೈತರು ತುಂಬ ಚೆನ್ನಾಗಿ ಜೀವನ ಮಾಡ್ಬೋದು, ಖಂಡಿತ ಚೆನ್ನಾಗಿ ಜೀವನ ಮಾಡ್ಬೋದು.
ಸದಾನಂದ ಮೊದಲು ಯಲಹಂಕದಲ್ಲಿ ಎಸ್ಕಾರ್ಟ್ಸ್ ಫ್ಯಾಕ್ಟ್ರಿಗೆ ಕೆಲಸಕ್ಕೆ ಹೋಗ್ತಾಯಿದ್ರು. ಒಂದಿನ ಅವರಿಗೆ ಆ ಕೆಲಸ ಸಾಕು ಅನ್ಸ್ಬಿಡ್ತು.
ಒಂದು ಯಲಹಂಕದಲ್ಲಿ ಎಸ್ಕಾರ್ಟ್ಸ್ ಅಂತ ಕಂಪ್ನಿ ಇತ್ತು. ಇವಾಗ ಅದನ್ನು ಹೆಸರು ಚೇಂಜ್ ಮಾಡಿ ಫೆಡರಲ್ ಮೊಗಲೆ ಅಂತ ಮಾಡಿದ್ದಾರೆ ಫ್ಯಾಕ್ಟ್ರಿ. ಅಲ್ಲಿ ನಾನು ಹದಿನೆಂಟು ವರ್ಷ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ನನಗೆ ಬರೀ ಎರಡು ಸಾವಿರ ಮೂರು ಸಾವಿರ ಸಂಬಳ ಸಿಗ್ತಾಯಿತ್ತು ಅವಾಗ. ಬರೀ ಎಸ್ ಎಲ್ ಸಿ ಓದಿರೋದು ನಾನು. ಆ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಕ್ಕಂಥ ನನ್ನ ಜೊತೇಲಿ ಓಡಾಡ್ತಕ್ಕಂಥವ್ರು ಮ್ಯಾನೇಜರ್ಸ್ ಇರ್ಬೋದು, ಇಂಜಿನಿಯರ್ಗಳು ಇರ್ಬೋದು, ಬೇರೆ ರೈತರು ಮ ರೈತರುಗಳು ಇರ್ಬೋದು, ಜಮೀನು ಇರೋರು ವ್ಯವಸಾಯ ಮಾಡೋಂಥದ್ದು ನೋಡ್ತಾಯಿದ್ದೆ, ಇಲ್ದವ್ರು ಕೊಂಡ್ಕೊಂಡು ಲೀಸಿಗೆ ತಗೊಂಡು ಮಾಡೋಂಥದ್ದು ನೋಡ್ತಾಯಿದ್ದೆ. ಅವ್ರು ಅಷ್ಟು ಅವರೇ ಅವಲೇ ಸುಮಾರು ಒಂದು ಹತ್ತು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಬರ್ತಾಯಿತ್ತು ಅವ್ರಿಗೆಲ್ಲ. ನಾವು ಬರೀ ಎರಡು ಸಾವಿರ ರೂಪಾಯಿ ಸಂಬಳ ತಗೊಂಡು ನಾವು ರೈತರ ಮಕ್ಕಳಾಗಿ ಏನಕ್ಕೆ ನಾವು ಇಲ್ಲಿಗೆ ಬ ಬರಬೇಕು ಕೆಲಸ ಮಾಡೋಕೆ? ನಾವೇ ಯಾಕೆ ಮಾಡಬಾರ್ದು, ನಾವು ವ್ಯವಸಾಯ ಯಾಕೆ ಮಾಡಬಾರ್ದು, ಯಾಕೆ ಅನುಕೂಲತೆ ಮಾಡ್ಕೊಂಬಾರ್ದು ನಾವು? ಇದು ನಮ್ಮ ತಂದೆ ಸಂಪಾದನೆ ಮಾಡಿರೋ ಜಮೀನು, ಬರೀ ರಾಗಿ ಜೋಳ ಅವರೇ ತೊಗರಿ ಇಂಥದ್ದು ಬೆಳೆ ಮಳೆ ಆಶ್ರಯದಲ್ಲಿ ಬೆಳೀತಾ ಇದ್ದಿದ್ದು. ಇದರಲ್ಲಿ ತೋಟ ಏನಿರಲ್ಲ. ನಾನು ಇದನ್ನು ಯೋಚನೆ ಮಾಡಿ ನಾನು ಫ್ಯಾಕ್ಟ್ರಿನಲ್ಲಿ ಇರಬೇಕಾದ್ರೇ ಒಂದು ಬೋರ್ವೆಲ್ ಹಾಕಿದೆ, ಸುಮಾರು ನೀರು ಸಿಕ್ತು. ಆವಾಗ ಫ್ಯಾ ನಾನು ವ್ಯವಸಾಯ ಮಾಡೋಕ್ಕೆ ಶುರು ಮಾಡಿದೆ, ತೋಟ ಮಾಡೋಕ್ಕೆ ಶುರು ಮಾಡಿದೆ. ನಾನು ನಮ್ಮ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲದೇ ಫ್ಯಾಕ್ಟ್ರಿ ರಿಸೈನ್ ಮಾಡಿ ನಾನು ವ್ಯವಸಾಯನ್ನೇ ಪೂರ್ತಿ ನಾನು ತೊಗೊಂಬಿಟ್ಟೆ ನಾನು.
ಅದಾದ ಮೇಲೆ ಸದಾನಂದ ತೋಟ ಮಾಡೋಕ್ಕೆ ಶುರು ಮಾಡಿದ್ದು ಸುಮಾರು ಹದಿನೇಳು ಹದಿನೆಂಟು ವರ್ಷಗಳ ಹಿಂದೆ. ಮೊದಲು ಒಂದೆರಡು ವರ್ಷ ಸ್ವಲ್ಪ ತೊಂದರೆ ಅನುಭವಿಸಿದ್ರು. ಆಮೇಲೆ ಕೃಷಿ ಮೇಲೆ ಅವ್ರಿಗೆ ಹಿಡಿತ ಸಿಕ್ತು. ಹೇಳಿ ಕೇಳಿ ಇದು ಮಳೆ ಆಶ್ರಿತ ಪ್ರದೇಶ. ಅಷ್ಟಾದರೂ ಅವರು ಸುರಕ್ಷಿತ ಬೇಸಾಯದ ಕೆಲವು ಸೂತ್ರಗಳನ್ನು ಕಂಡುಹಿಡ್ಕೊಂಡ್ರು. ಮೊದಲನೇದು ಮಿಶ್ರ ಬೆಳೆ ಪದ್ಧತಿ, ಆಮೇಲೆ ಸಾವಯವ ವಿಧಾನದಲ್ಲಿ ಖರ್ಚು ಕಮ್ಮಿ ಮಾಡ್ಕೊಳ್ಳೋದು, ತೋಟಕ್ಕೆ ಬೇಕಾದ ಸಾವಯವ ಗೊಬ್ಬರ ಕೂಡ ತಾವೇ ತಯಾರು ಮಾಡ್ಕೊಳ್ಳೋದು, ಸೂಕ್ತ ತಂತ್ರಜ್ಞಾನ ಬಳಸಿ ಕೂಲಿಯಾಳುಗಳ ಹೊರೆಯನ್ನು ತಗ್ಗಿಸ್ಕೊಳ್ಳೋದು. ಬೇಸಾಯದ ಜೊತೆಗೇನೆ ಹೈನುಗಾರಿಕೆ, ಕುರಿ, ಕೋಳಿ, ಮೀನು ಸಾಕಣೆ, ಅಷ್ಟೇ ಅಲ್ಲ ಜಾತಿ ನಾಯಿಗಳನ್ನು ಕೂಡ ಸಾಕ್ಕೊಂಡು ಮರಿ ಮಾಡಿ ಮಾರೋದ್ರ ಮೂಲಕ ಆದಾಯಕ್ಕೆ ವ್ಯವಸ್ಥೆ ಮಾಡಿಕೊಳ್ಳೋದು. ಒಟ್ಟಿನಲ್ಲಿ ಖರ್ಚು ಕಮ್ಮಿ, ಆದಾಯ ಹೆಚ್ಚು, ಇದು ಅವರ ಯಶಸ್ಸಿನ ಸೂತ್ರ. ನೋಡಿ, ಮನೆಯಲ್ಲಿ ಅಡುಗೆ ಮಾಡೋಕ್ಕೂ ಕೂಡ ಅವರು ತಾವೇ gobar gas ಉತ್ಪಾದನೆ ಮಾಡ್ಕೋತಾರೆ.
ಕೊಟ್ಟಿಗೆಯಿಂದ ಬರೋ ಸಗಣಿ ಮತ್ತು ಗಂಜಲವನ್ನು ಅವರು gobar gas ಪ್ಲಾಂಟ್ನಲ್ಲಿ ತುಂಬಿಸ್ಕೋತಾರೆ. ಅಲ್ಲಿಂದ ಗ್ಯಾಸ್ ಉತ್ಪಾದನೆಯಾಗಿ ಅಡಿಗೆ ಮನೆ ಸೇರುತ್ತೆ, ಅಡಿಗೆಗೆ ವ್ಯವಸ್ಥೆ ಆಗುತ್ತೆ.
ಇವತ್ತು gobar gas ಒಂದು ಸಿಲಿಂಡ್ರ್ ತೊಗೊಂಬರ್ಬೇಕು ಅಂತಂದರೆ ಎಂಟುನೂರು ಒಂಬೈನೂರು ರೂಪಾಯಿ ಕೊಡಬೇಕು. ಇನ್ನು ಮುಂದೆ ಇನ್ನು ಮುಂದಿನ ದಿನದಲ್ಲಿ ಸಿಗುತ್ತೆ ಅಂತಲೂ ಗ್ಯಾರಂಟಿ ಇಲ್ಲ. ಇವತ್ತು ನಮ್ಮ ಒಂದು ಎರಡು ಮೂರು ಹಸುಗಳು ಮನೇಲಿ ಕಟ್ಕೊಂಡಿದ್ರೆ gobar gas ಮಾಡ್ಕೊಂಡ್ರೆ ನಮಗೆ ಬೇಕಾದಷ್ಟು ಮನೆಗೆ ಅಡುಗೆ ಮಾಡೋದಕ್ಕೆ, ನಾಷ್ಟಕ್ಕೆ, ಕಾಫಿ, ಟಿಫನ್ ಪ್ರತಿಯೊಂದಕ್ಕೂ ಇಪ್ಪತ್ನಾಲ್ಕು ಗಂಟೆ ನಮಗೆ ಗ್ಯಾಸ್ ಬರುತ್ತೆ ಮನೆಯಲ್ಲಿ.
ಮುಂದಕ್ಕೆ ಇದೇ bio digester ಸೇರುತ್ತೆ. ಅದರ ಸ್ಲರಿ ಸಮೃದ್ಧವಾದ ಸಾವಯವ ಗೊಬ್ಬರವಾಗತ್ತೆ.
ಆಮೇಲೆ ಆ ಬರ್ತಕ್ಕಂಥ ಸ್ಲರಿ ಏನಿದೆ, ಆ ಸ್ಲರಿ ನಮಗೆ ತೋಟಕ್ಕೆ ಭಾಳ ಉತ್ಕೃಷ್ಟವಾದ ಗೊಬ್ಬರ ಆಗ್ತದೆ. ಹಂಗಾಗಿ ಇವತ್ತು ನನಗೆ ಒಂದು ತಿಂಗಳಿಗೆ ಸುಮಾರು ಒಂದು ಒಂದೂವರೆ ಸಾವಿರ ರೂಪಾಯಿ ನಮಗೆ ಇದರಲ್ಲಿ ಉಳೀತದೆ.
ಸಗಣಿಯ ಅವತಾರ ಇಷ್ಟಕ್ಕೆ ಮುಗಿಲಿಲ್ಲ. ಎರೆಗೊಬ್ಬರ ತಯಾರು ಮಾಡೋದಕ್ಕೂ ಇದೇ ಸಗಣಿ ಉಪಯೋಗಕ್ಕೆ ಬರುತ್ತೆ.
ಎರೆಹುಳದ ಗೊಬ್ಬರ ತೊಟ್ಟಿಗಳಿದು ಒಂದು ಮೂರು ತೊಟ್ಟಿಗಳಿದೆ ನನ್ನ ಹತ್ರ. ಒಂದು ಮೂವತ್ತಡಿ ಉದ್ದ, ನಾಲ್ಕು ನಾಲ್ಕು ಅಡಿ ಅಗಲ, ಮೂರಡಿ ಮೂರಡಿ ಅಗಲ. ಇದರಲ್ಲಿ ಒಂದು ವರ್ಷದಲ್ಲಿ ನಾವು ಮೂರು ಸಾರಿ ಎರೆಹುಳದ ಗೊಬ್ಬರ ಮಾಡ್ಕೊಂತೀವಿ ನಾವು. ನಮ್ಮ ತೋಟದಲ್ಲಿ ಏನೇನು ತ್ಯಾಜ್ಯ ವಸ್ತುಗಳು ಸಿಗುತ್ತೋ, ತರಕಾರಿಗಳು ಬೆಳೆದಿರ್ತಕ್ಕಂಥ ವೇಸ್ಟು, ಕಳೆ ತೆಗೆದಿರ್ತಕ್ಕಂಥದ್ದು, ಮತ್ತು ಹಸುಗಳ ಸಗಣಿ, ಬೇರೆ ನಮ್ಮ ತೋಟದಲ್ಲಿ ಏನೇನು ತ್ಯಾಜ್ಯ ವಸ್ತುಗಳು ಸಿಗುತ್ತೋ ಎಲ್ಲ ಈ ತೊಟ್ಟಿನಲ್ಲಿ ಹಾಕ್ಕೊತೀವಿ. ಈ ತೊಟ್ಟಿನಲ್ಲಿ ಹಾಕ್ಕೊಂಡು ಎಲ್ಲ ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇರ್ತೀವಿ. ಎರೆಹುಳದ ಗೊಬ್ಬರ, ಎರೆಹುಳು ಹಾಕಿರ್ತೀವಿ. ಇದು ಎರೆಹುಳದ ಗೊಬ್ಬರ ಇದು ನಮಗೆ ವರ್ಷದಲ್ಲಿ ಸುಮಾರು ಅಂತಂದರೆ ನಮಗೆ ಒಂದು ಒಂದು ಇಪ್ಪತ್ತು ಟನ್ನು ಎರೆಹುಳದ ಗೊಬ್ಬರ ಸಿಗುತ್ತೆ ಒಂದು ವರ್ಷಕ್ಕೆ ಮೂರು ತೊಟ್ಟಿಯಿಂದ. ಪ್ರತಿಯೊಂದೂ ಗೊಬ್ಬರನೂ ನಾನು ಎರೆಹುಳದ ಗೊಬ್ಬರ ಇರ್ಬೋದು, ಮತ್ತು ತಿರ್ಗಾ gobar gas ಸ್ಲರಿ ಇರ್ಬೋದು, ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಎಲ್ಲ ನಾನು ತೋಟದಲ್ಲೇ ನಮ್ಮ ಮನೆಯಲ್ಲೇ ತೋಟದಲ್ಲೇ ನಾನು ಉತ್ಪತ್ತಿ ಮಾಡ್ಕೊಳ್ಳೋದ್ರಿಂದ ಅದನ್ನು ಹಾಕಿದ್ರೆ ನಮಗೆ ಬೆಳೆಗಳು ತುಂಬ ಉತ್ಕೃಷ್ಟವಾಗಿ ಬರ್ತದೆ ಬೆಳೆಗಳು. ಹಾಗಾಗಿ ಖರ್ಚು ಕಮ್ಮಿ ಆಗ್ತದೆ, ಲಾಭದಾಯಕ ಲಾಭ ಜಾಸ್ತಿ ಆಗ್ತದೆ.
ಮನೆ ಮುಂದೆನೇ ಕೃಷಿ ಹೊಂಡ. ತೋಟಕ್ಕೆ ನೀರಾವರಿಗಾಗಿ ಎರಡು ಬೋರ್ವೆಲ್ ಇದ್ರೂ ಈ ಹೊಂಡ ಕೂಡ ನೀರು ಒದಗಿಸುತ್ತೆ. ಅಷ್ಟೇ ಅಲ್ಲ, ಮೀನು ಸಾಕಣೆಗೂ ಇದೇ ಹೊಂಡ ಉಪಯುಕ್ತ.
ಕೃಷಿ ಹೊಂಡದಲ್ಲೇ ನಾವು ಮೀನುಗಾರಿಕೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಮಳೆ ನೀರು ಬಂದರೆ ಸಹ ಸಂಗ್ರಹ ಮಾಡೋ ಥರ ಮಾಡಿದ್ದೀವಿ. ಏನು ಹಿಂದಿನ ಕಾಲದಲ್ಲಿ ಕುಂಟೆ ಅಂತ ಹೇಳ್ತಾರೆ, ಆ ಕುಂಟೆ ಇದು. ನಮ್ಮ ಬೋರ್ವೆಲ್ ನೀರನ್ನು ಇದಕ್ಕೆ ಬರೋ ಥರ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಇದ್ರ ನೀರು ನಾವು ತೋಟಗಳಿಗೂ ಹೋಗೋ ಥರ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಇದರಲ್ಲಿ ಮುಂಚೆ ಒಂದು ಒಂದು ಸಾವಿರ ಮೀನು ಮರಿಗಳನ್ನ ತಮ್ಮಂದು ಹಾಕ್ತಾಯಿದ್ವಿ ಒಂದು ಹತ್ತು ಹದಿನೈದು ಹತ್ತು ಹನ್ನೆರಡು ವರ್ಷದ ಹಿಂದೆ. ಇವಾಗ ಅದೇ ಅದರಲ್ಲೇ ಮೀನುಗಳು ಡೆವಲಪ್ಮೆಂಟ್ ಆಗಿ ಒಂದೂವರೆ ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿವರೆಗಿನ ಮೀನುಗಳಿದೆ. ಕಾಮನ್ ಕಾರ್ಫು, ರಹು, ಕಾಟ್ಲಾ ಅಂತ ಮೂರು ವೆರೈಟಿ. ಮನೆಯಲ್ಲಿ ಉಳಿದಿರ್ತಕ್ಕಂಥ ಮುದ್ದೆ ಇರ್ಬೋದು, ಅನ್ನ ಇರ್ಬೋದು, ಬೇರೆ ನಾವು ತಿಂಡಿಗಳು ಮಾಡಿರ್ತಕ್ಕಂಥದ್ದು ಜಾಸ್ತಿ ಉಳಿದಿರ್ತಕ್ಕಂಥದ್ದು ಅದಕ್ಕೆ ತಗೊಂಡೋಗಿ ಹಾಕ್ತೀವಿ. ಮತ್ತು ಜೊತೆಗೆ ನಾವು ಹಸುಗಳಿಗೆ ಹಿಂಡಿ ಬೂಸ ಅಂಥದ್ದು ಏನು ಸ್ವಲ್ಪ ಫೀಡ್ ಕೊಡ್ತೀವಿ, ಅದನ್ನೇ ನಾವು ಹಸುಗಳಾಗುವಾಗ ಯಾವಾಗಲೂ ವಾರಕ್ಕೆ ಒಂದು ಸ ಎರಡು ಸಾರಿ ಅಥವಾ ಮೂರು ಸಾರಿ ಒಂದು ಸ್ವಲ್ಪ ಅದನ್ನೇ ಅದನ್ನೇ ಸ್ವಲ್ಪ ಹಾಕ್ತೀವಿ. ಕೆ ಜಿಗೆ ಇನ್ನೂರು ರೂಪಾಯಿ ದುಡ್ಡು ಕೊಟ್ಟು ಇದು ನಮ್ಮ ಇಲ್ಲೇ ಬಂದು ನಮ್ಮ ಮನೆ ಹತ್ರನೇ ತೊಗೊಂಡೋಗ್ತಾರೆ ಮೀನು. ಒಂದು ವರ್ಷದಲ್ಲಿ ಸುಮಾರು ಅಂತಂದರೆ ಒಂದು ಮುನ್ನೂರು ಮುನ್ನೂರೈವತ್ತು ಕೆ ಜಿ ಮೀನು ಸಿಗುತ್ತೆ ನಮಗೆ.
ಹೊಂಡದ ಪಕ್ಕನೇ ಬಾಳೆ ತೋಟ, ಅದರ ಪಕ್ಕ ದನಕರುಗಳಿಗೆ ಮೇವಿಗೆ ಅಂತ ಬೆಳೆದ ಜೋಳ.
ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ ಇದೆಲ್ಲ ಮಾಡೋದ್ರಿಂದ ನಾವು ನಮ್ಮದೇ ಜಮೀನಲ್ಲಿ ನಾವೇ ಸ್ವಂತ ಅದಕ್ಕೆ ಮೇವುಗಳು ಬೆಳತಕ್ಕ ಬೆಳೆ ಕೇಳ್ತಕ್ಕಂಥ ಒಂದು ಪ್ರವೃತ್ತಿ ಬೆಳೆಸ್ಕೊಂಡಾಗ ನಮಗೆ ಖರ್ಚು ತುಂಬ ಕಮ್ಮಿ ಆಗ್ತದೆ, ಹಾಲುಗಳು ಜಾಸ್ತಿ ಬರ್ತದೆ, ಆಮೇಲೆ ಲಾಭ ಲಾಭದಾಯಕ ಜಾಸ್ತಿ ಆಗ್ತದೆ. ಇವತ್ತು ಒಂದು ಎ ಪಿ ಆರ್ ಮೇವು ಬೆಳ್ಕೊತೀವಿ ನೋಡಿ, ಈ ಥರ ಮುಸ್ಕಿನ ಜೋಳ ಬೆಳ್ಕೊತೀವಿ. ರಾಸಾಯನಿಕ ಪದಾರ್ಥಗಳೇನು ಹಾಕಲ್ಲ, ಈ ಮೆನ್ಯೂರ್ಗಳು ಕೊಡಲ್ಲ, ಔಷಧಿಗಳು ಸ್ಪ್ರೇ ಮಾಡಲ್ಲ, ಕೆಮಿಕಲ್ ಸ್ಪ್ರೇ ಮಾಡಲ್ಲ. ಎಲ್ಲ ನಾವು ಈ gobar gas ಸ್ಲರಿ, ಎರೆಹುಳದ ಗೊಬ್ಬರ ಮತ್ತು bio digester ಅದನ್ನೇ ನಾವು ಕೊಟ್ಟು ನೀರಿನ ಜೊತೆಲಿ ಮಿಕ್ಸ್ ಮಾಡಿ ಕೊಡೋದ್ರಿಂದ ಭಾಳ ಉತ್ಕೃಷ್ಟವಾಗಿ ಬರ್ತದೆ ಮೇವು, ಖರ್ಚು ತುಂಬ ಕಮ್ಮಿ ಆಗ್ತದೆ. ಹಾಗಾಗಿ ನಮಗೆ ಲಾಭ ಜಾಸ್ತಿ ಆಗ್ತದೆ.
ಆ ಕಡೆ ಕಾಣ್ತಾ ಇರೋ ಪಾಲಿ ಹೌಸ್ನ ಹೊದಿಕೆ ಈಗ ಜೋರು ಗಾಳಿಗೆ ಎಗರಿ ಹೋಗಿದ್ರೂ ಅಲ್ಲಿ ಸದಾನಂದ ಮುಂಚೆ ಕೆಂಪು ಕ್ಯಾಪ್ಸಿಕಮ್ ಬೆಳೀತಾ ಇದ್ರಂತೆ. ಅದರ ಪಕ್ಕ ಸುಮಾರು ಒಂದು ಎಕರೆಯಲ್ಲಿ ಈಗ ಟೊಮೆಟೊ ಬೆಳೆದಿದ್ದಾರೆ.
ಇವಾಗ ಪ್ರೆಸೆಂಟ್ ಟೊಮೊಟೊ ಇದೆ. ಅದಕ್ಕೆ ಮುಂಚೆ ನಾವು ಒಂದು ಮೂರು ತಿಂಗಳಿಂದ ಎಲೆಕೋಸು ಹಾಕಿದ್ವಿ. ಎಲೆಕೋಸಲ್ಲಿ ಒಂದು ಎಕರೆನಲ್ಲಿ ರೇಟ್ ಕಮ್ಮಿ ಇತ್ತು. ಅವಾಗ ರೇಟ್ ಕಮ್ಮಿ ಇದ್ದಾಗೂ ನಮಗೆ ಬೆಳೆ ತುಂಬ ಚೆನ್ನಾಗಿರೋದ್ರಿಂದ ಒಂದು ಸುಮಾರು ಅಂದರೆ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ನಮಗೆ ಆ ಒಂದು ರೇಟ್ ಸಿಕ್ತು. ಒಂದು ಮೂವತ್ತು ಸಾವಿರ ಖರ್ಚು ಮಾಡಿದ್ದೆ ಎಲೆಕೋಸಿಗೆ.
ಟೊಮೆಟೊನೂ ಕೂಡ ಅವರು ಹಿಂದೆ ಮುಂದೆ ಯೋಚನೆ ಮಾಡದೆ ಮಕ್ಕಿಕಾ ಮಕ್ಕಿ ಬೆಳೆದಿಲ್ಲ. ಅದರ ಹಿಂದೇನೂ ಪಕ್ಕಾ ಲೆಕ್ಕಾಚಾರ ಇದೆ.
ನಾನು ಸೀಸನ್ ವೈಸ್ ನೋಡಿ ಸ್ವಲ್ಪ ಒಂಚೂರು ಹೊರಗಡೆ ಕಂಪ್ನಿನಲ್ಲಿ ಬೀಜಗಳು ಎಷ್ಟು ಸೇಲಾಗಿದೆ, ನರ್ಸರಿನಲ್ಲಿ ಎಷ್ಟು ಗಿಡಗಳು ಸೇಲಾಗ್ತಾಯಿದೆ ಅನ್ನೋ ಸ್ವಲ್ಪ ನಾನು ಸ್ವಲ್ಪ ಒಂಚೂರು ಫೋನ್ಗಳಲ್ಲಿ ಕಾಂಟ್ಯಾಕ್ಟ್ ಮಾಡಿ ಮತ್ತು ಮಾರ್ಕೆಟು ಸರ್ವೆ ನೋಡಿ ನಾನು ಬೆಳೆಗಳು ಸ್ವಲ್ಪ ಒಂಚೂರು ಮಾಡೋಂಥ ಒಂದು ಅಭ್ಯಾಸ ಇದೆ. ಒಂದು ಎಕರೆನಲ್ಲಿ ಸುಮಾರು ಅಂತಂದರೆ ನನಗೆ ಒಂದು ಏಳು ಲಕ್ಷದಿಂದ ಎಂಟು ಲಕ್ಷ ರೂಪಾಯಿವರೆಗೆ ನನಗೆ ದುಡ್ಡು ಸಿಕ್ತು. ಒಂದು ಎಕರೆನಲ್ಲಿ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೆ. ಈ ಸೀಸನಲ್ಲಿ ನಾನು ಟೊಮೊಟೊ ಹಾಕಿದ್ದೀನಿ. ಖಂಡಿತ ನೋಡಿ ಇವಾಗ ರೇಟ್ ಜಾಸ್ತಿ ಆಗ್ತಾದೆ. ಇನ್ನೊಂದು ಹದಿನೈದು ದಿವಸದಲ್ಲಿ ಖಂಡಿತ ನನಗೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಗ್ಯಾರಂಟಿ ಒಂದು ಕೆ ಜಿ ರೇಟ್ ಸಿಗುತ್ತೆ. ಇವಾಗಲೂ ನನಗೆ ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಗ್ಯಾರಂಟಿ ದುಡ್ಡಾಗುತ್ತೆ ನನಗೆ.
ಟೊಮೆಟೊ ತೋಟದ ಪಕ್ಕದಲ್ಲೇ ಈ ಎರಡು ತೊಟ್ಟಿಗಳಿದಾವಲ್ಲ, ಅಲ್ಲಿ ಸದಾನಂದ ಅಜೋಲಾ ಕೃಷಿ ಮಾಡ್ತಾರೆ.
ಅಜೋಲಾ ಇವತ್ತು ರೈತರಿಗೆ ಏನು ಖರ್ಚಿಲ್ಲದೆ ಬೆಳೆ ಒಂದು ಬೆಳ್ಕೊಳ್ಳೋಂಥ, ರೈತರು ಮನೆ ಹತ್ರನೇ ಬೆಳ್ಕೊಳ್ಳೋಂಥ ಒಂದು ಒಳ್ಳೆ ಮೇವು ಇದು. ಈ ಥರ ಒಂದು ತೊಟ್ಟಿಗಳು, ಒಂದು ಎರಡು ತೊಟ್ಟಿಗಳು ಮಾಡ್ಕೊಂಡ್ರೆ ಒಂದು ನಾಲ್ಕೈದು ಹಸುಗಳಿಗೆ, ಕುರಿ ಮೇಕೆಗಳಿಗೆ, ಮೀನಿಗೆ, ಮತ್ತು ಕೋಳಿ, ಹಂದಿ ಇಂಥದಕ್ಕೆಲ್ಲಕ್ಕೂ ಭಾಳ ಉತ್ಕೃಷ್ಟವಾದ ಆಹಾರ. ನಾವು ಫೀಡ್ ಜೊತೆಯಲ್ಲಿ, ಬೂಸು ಜೊತೆಯಲ್ಲಿ ಮಿಕ್ಸ್ ಮಾಡಿ ದಿವಸ ಒಂದು ಕಾಲು ಕೆ ಜಿ ಆಗಷ್ಟು ಒಂದು ಹಸುಗಾಗಲಿ ಒಂದು ಕುರಿಗಳಿಗೆ ಮೇಕೆಗಳು ಕೊಟ್ಟರೆ ಭಾಳ ತುಂಬ ಚೆನ್ನಾಗಿ ಹಸುಗಳು ಡೆವಲಪ್ಮೆಂಟ್ ಆಗ್ತವೆ, ಗರ್ಭಧಾರಣೆ ಚೆನ್ನಾಗಾಗುತ್ತೆ, ಜೊತೆಗೆ ಹಾಲು ಜಾಸ್ತಿ ಬರ್ತದೆ. ಇದು ಒಂದು ಸಾರಿ ತಗೊಂಬಂದು ಹಾಕಿದ್ರೆ ನಾವು ಅದನ್ನೇನು ಯಾವಾಗಲೂ ಕಂಟಿನ್ಯೂಸ್ ತಗೊಂಬಂದು ಹಾಕಂಗಿಲ್ಲ, ಅದೇ ಬೆಳೀತಾ ಇರ್ತದೆ, ಪ್ರತಿ ದಿವಸವೂ ಅದೇ ಬೆಳೀತಾ ಇರ್ತದೆ. ನೀರಿನ ಮೇಲೆ ಒಂದು ಅರ್ಧಡಿ ನೀರು ಇದ್ದರೆ ಸಾಕದು. ಮತ್ತು ನಾವು ಡೈಲಿ ಅದರಿಂದ ನಮ್ಗೆ ಅದು ಎಷ್ಟು ಅದು ಡೆವಲಪ್ಮೆಂಟ್ ಆಗ್ತದೋ ಅದು ಪ್ರಮಾಣ ನೋಡಿ ತೆಗೆದು ನಾವು ಹಸುಗಳಿಗೆ ತೆಗೆದುಕೊಡ್ತಾ ಇರಬೇಕು.
ಆಚೆ ಬದಿಗೆ ಸದಾನಂದ ಅರ್ಧ ಎಕರೆಯಲ್ಲಿ ಅಡಿಕೆ ತೋಟ ಮಾಡಿದ್ದಾರೆ. ಅಡಿಕೆ ಕೆಳಗೇನೆ ಮತ್ತೆ ಮೇವಿಗಾಗಿ ಜೋಳ ಹಾಕಿದ್ದಾರೆ. ಈಗ ಚಳಿಗಾಲ ಅಂತ ಜೋಳ ಬೆಳೀತಾ ಇದ್ರೂ ಬೇಸಿಗೆಯಲ್ಲಿ ಇಲ್ಲಿ ಬೇರೆ ಬೇರೆ ಬೆಳೆಗಳನ್ನು ನೋಡಬಹುದು.
ಅಡಿಕೆ ಇದೆ ಒಂದು ಅರ್ಧ ಎಕರೆ, ಅರ್ಧ ಎಕರೆ ಅಡಿಕೆನಲ್ಲಿ ಉಪಬೆಳೆಗಳಾಗಿ ಯಾವ ಟೈಮ್ಗೆ ಏನೇನು ಬೆಳೆಗಳು ಬರುತ್ತೋ ಅಂಥ ಬೆಳೆನ ನೋಡಿ ನಾವು ಪ್ಲ್ಯಾನ್ ಮಾಡಿ ಮಾಡ್ತೀನಿ. ಇವಾಗ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಹಸುಗಳಿಗೆಲ್ಲ ಅದರಲ್ಲಿ ಮೇವು ಮೇವಿಗೆ ಬರ್ತಕ್ಕಂಥ ಜೋಳ ಜೋಳ ಹಾಕ್ಕೊತೀವಿ. ಆಮೇಲೆ ಅದಾದಮೇಲೆ ಬಿಸಿಲು ಜಾಸ್ತಿ ಆಗ್ತದೆ. ಬಿಸಿಲು ಜಾಸ್ತಿ ಆದಾಗ ಅಡಿಕೆ ಮರಗಳಿಗೇ ಕಂಬಿ ಕಟ್ಬಿಟ್ಟು ಸೌತೆಕಾಯಿ ಅಥವಾ ಹುರುಳಿಕಾಯಿ, ಹೀರೆಕಾಯಿ ಇಂಥದನ್ನು ನಾವು ಅಡಿಕೆ ಮರಕ್ಕೇ ಕಂಬಿ ಕಟ್ವಿ ಅದಕ್ಕೆ ಹಬ್ಬಿಸ್ಬಿಟ್ಟು ಅದರಲ್ಲೇ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡು ಅದರಲ್ಲೇ ಇಂಟರ್ ಕ್ರಾಪ್ ಮಾಡ್ತೀವಿ.
ಅಡಿಕೆ ತೋಟದ ಪಕ್ಕದಲ್ಲೇ ಸದಾನಂದ ಅವರು ಸುಮಾರು ಅರ್ಧ ಎಕರೆಯಲ್ಲಿ ರಾಗಿ ಬಿತ್ತನೆಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಅರ್ಧ ಎಕರೆ ಒಂದು ಇಪ್ಪತ್ತೈದು ಗುಂಟೆ ದ್ರಾಕ್ಷಿ ಚಪ್ರ ಟೈಪ್ ಚಪ್ರ ಮಾಡ್ಕೊಂಡಿದ್ದೀನಿ, ಕಲ್ಲು ಕಂಬಿ ಹಾಕ್ಬಿಟ್ಟು. ಅದು ಆ ಪರ್ಮನೆಂಟ್ ಸ್ಟ್ರಕ್ಚರ್ ಹಂಗೆ ಇರ್ತದೆ. ಅದರಲ್ಲಿ ನಾನು ಈ ಅಂಬು ಬರ್ತಕ್ಕಂಥ ತರಕಾರಿ ಬೆಳೆಗಳು ಬೆಳಿತೀನಿ. ಸೌತೆಕಾಯಿ, ಪಡವಲಕಾಯಿ, ಸೋರೆಕಾಯಿ, ಹೀರೆಕಾಯಿ, ಟೊಮೊಟೊ ಇಂಥದನ್ನು ಸೀಸನ್ ವೈಸ್ ನೋಡ್ಕೊಂಡು ನಮ್ಗೆ ಯಾವ ಬೆಳೆ ಚೆನ್ನಾಗಿ ಬರುತ್ತೋ ಟೈಮಲ್ಲಿ ಅಂಥ ಟೈಮ್ನಲ್ಲಿ ಅದನ್ನ ಬೆಳಿತೀನಿ. ಬೀಜದ್ದು ಬೀನ್ಸು ಹುರುಳಿಕಾಯಿ ಹಾಕಿದ್ದೆ. ಈ ಇಪ್ಪತ್ತೈದು ಗುಂಟೆಯಲ್ಲಿ ಸುಮಾರು ನನಗೆ ಒಂದು ಹತ್ತು ಕ್ವಿಂಟಾಲು ಬೀನ್ಸ್ ಬಂತು. ಅದು ಒಂದು ಒಂದು ಕ್ವಿಂಟಾಲ್ ಬಂದು ಹದಿನೆಂಟು ಸಾವಿರ ರೂಪಾಯಿ ನಮಗೆ ರೇಟ್ ಇದೆ. ಅದರಲ್ಲಿ ನಮಗೆ ಒಳ್ಳೆ ಲಾಭ ಲಾಭ ಸಿಕ್ತು. ರಾಗಿ ಬೆಳೆಯೋದಕ್ಕೆ ನಾಳೆ ನಾಡಿದ್ದು ರಾಗಿ ಪೈರು ನಾಟಿ ಮಾಡ್ತೀವಿ. ಹಾಗಾಗಿ ಆ ರಾಗಿ ನಮಗೆ ಒಂದು ಎಕರೆಯಲ್ಲಿ ಸುಮಾರು ಒಂದು ನಲವತ್ತು ಕ್ವಿಂಟಾಲಿಂದ ಐವತ್ತು ಕ್ವಿಂಟಾಲ್ವರೆಗೂ ರಾಗಿ ಬೆಳಿಬೋದು ನಾವು.
ಸದಾನಂದ ಅವರು ತೋಟದ ಸುತ್ತ ಬಗೆ ಬಗೆಯ ಹಣ್ಣಿನ ಮರಗಳನ್ನೂ ಬೆಳೆದಿದ್ದಾರೆ.
ಇದೆಲ್ಲ ಬೇಸಾಯದ ಪ್ರಪಂಚ. ಆದರೆ ಹೈನುಗಾರಿಕೆ, ಕೋಳಿ ಸಾಕಣೆಗಳದ್ದು ಇನ್ನೊಂದೇ ಲೋಕ.
ಹಸುಗಳಿಲ್ಲ ಅಂತಂದರೆ ಆ ಆ ಒಂದು ಫ್ಯಾಮಿಲಿ ರೈತರ ಫ್ಯಾಮಿಲಿನೇ ಅಲ್ಲ. ಹಸುಗಳಿದ್ದರೆ ನಮಗೆ ಹದಿನೈದು ದಿವ್ಸಕ್ಕೊಂದು ಸಾರಿ ಹಾಲಲ್ಲಿ ನಮಗೆ ದುಡ್ಡು ಸಿಗ್ತಾ ಇರ್ತದೆ. ಎರಡು ವರ್ಷಕ್ಕೊಂದು ಸಾರಿ ನಮಗೆ ಫಲ ಆಗಿ ಕರುಗಳು ಹಾಕುತ್ತೆ, ಮತ್ತು ಅದರಿಂದ ನಮಗೆ ಹಾಲು ಶುರುವಾಗುತ್ತೆ. ನಮ್ಗೆ ಯಾವ ಬೇಕೋ ಮಾರ್ಕೊಂಡ್ರೆ ಲಕ್ಷಾಂತರ ರೂಪಾಯಿ ನಮಗೆ ದುಡ್ಡು ಬರ್ತದೆ. ಜೊತೆಗೆ ನಮಗೆ ಬೇಕಾದಷ್ಟು ನಮಗೆ ತೋಟಕ್ಕೆ ಗೊಬ್ಬರ ಸಿಗುತ್ತೆ, ಮನೆಗೆ ಗೋಬರ್ ಗ್ಯಾಸ್ಗೆ ಸಗಣಿ ಸಿಗುತ್ತೆ, ಎರೆಹುಳದ ಗೊಬ್ಬರ ಮಾಡ್ಕೊಬೋದು. ಜೊತೆಗೆ ಕೋಳಿ ಸಾಕಾಣಿಕೆ ಮಾಡ್ತೀವಿ. ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಮನೆಗೆ ಮನೆಯಲ್ಲಿ ಮನೆಗೆ ಬೇಕಾಗಿರ್ತಕ್ಕಂಥ ಮೊಟ್ಟೆ, ಮಾಂಸ ಎಲ್ಲ ಸಿಗುತ್ತೆ. ಮಾರಬೇಕು ಅಂತಂದರೆ ಇಮಿಡಿಯೇಟಾಗಿ ಯಾರಾದರೂ ಬಂದು ತೊಗೊಂಡೋಗ್ತಾರೆ, ಅಷ್ಟೊಂದು ತುಂಬ ಡಿಮ್ಯಾಂಡ್ ಇದೆ ಈ ನಮ್ಮ ಲೋಕಲ್ ನಾಟಿ ಕೋಳಿಗಳಿಗೆ ಅಂಥದಕ್ಕೆ. ಆಮೇಲೆ ಜೊತೆಗೆ ಕುರಿ ಮೇಕೆಗಳು, ಕುರಿ ಮೇಕೆಗಳು ಇವತ್ತು ನಮಗೆ ರೈತರಿಗೆ ವರದಾನ ಇದ್ದಂಗೆ ಅದು. ನಮಗೆ ಒಂದು ಆರು ತಿಂಗಳಿಂದ ಒಂದು ವರ್ಷದಲ್ಲೆಲ್ಲ ಸುಮಾರು ನಮಗೆ ಒಂದು ಏಳು ಎಂಟು ಹತ್ತು ಸಾವಿರ ರೂಪಾಯಿವರೆಗೂ ಒಂದೊಂದು ಕುರಿ ಮೇಕೆಗಳಾಗ್ತವೆ.
ಇಷ್ಟರ ಮೇಲೆ ನಾಯಿಗಳನ್ನು ಸಾಕೋದು ಕೂಡ ಲಾಭದಾಯಕ ಅಂತಾರೆ ಸದಾನಂದ.
ಹೌದು, ಇಲ್ಲಿ ನಾಯಿಗಳು ಯಾಕೆ ಸಾಕಿದ್ದೀವಿ ಅಂತಂದರೆ ನಾವು ನಮ್ಮದು ಮನೆ ತೋಟದಲ್ಲಿ ಮನೆ ಇರೋದು, ನಮಗೆ ಕಾವಲಿಗೆ ಇದು ಬೇಕಾಗ್ತದೆ ನಾಯಿಗಳು. ಅಲ್ಸೇಷನ್ ಇರ್ಬೋದು, ರ್ಯಾಟ್ವೆಲರ್ ಇರ್ಬೋದು, ಅಥವಾ ಗ್ರೇಟ್ ಡ್ಯಾನ್ ಇರ್ಬೋದು. ಅದರಲ್ಲಿ ನಾವು ವರ್ಷದಲ್ಲಿ ಒಂದು ಸಾರಿ ಎರಡು ಸಾರಿ ಅಥವಾ ಮರಿಗಳು ಮರಿಗಳು ಮಾಡಿಸ್ತೀವಿ. ಒಂದು ಇಪ್ಪತ್ತು ಸಾವಿರ ರೂಪಾಯಿಂದ ಹಿಡಿದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಒಂದೊಂದು ಮರಿಗಳು ಹೋಗುತ್ತೆ. ಒಂದು ವರ್ಷದಲ್ಲಿ ಎರಡು ಸಾರಿ ಮರಿ ಹಾಕುತ್ತೆ. ಒಂದು ಮರಿ ಹಾಕಿದಾಗ ಒಂದು ಐದರಿಂದ ಆರು ಮರಿ ಕೊಡ್ತದೆ. ಒಂದು ವರ್ಷಕ್ಕೆ ಯಾ ಒಂದು ನಾಯಿ ಒಂದು ವರ್ಷಕ್ಕೆ ಎರಡು ಟೈಮ್ನಿಂದ ಒಂದು ಹತ್ತು ಮರಿ, ಅವರೇಜ್ ಹತ್ತು ಮರಿಗೆ ಹತ್ತು ಮರಿ ಗ್ಯಾರಂಟಿ ಕೊಡುತ್ತೆ. ಎರಡು ನಾಯಿಯಿಂದ ನಮಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಆಗ್ತದೆ. ಒಂದು ಲಕ್ಷ ನಾವು ಅದು ಖರ್ಚು ಮಾಡಿರೂ ಇನ್ನೂ ನಮಗೆ ಒಂದು ಲಕ್ಷ ರೂಪಾಯಿ ನಮಗೆ ದುಡ್ಡು ಉಳಿತದೆ.
ಸದಾನಂದ ಅವರ ಬೇಸಾಯ ಪದ್ಧತಿಯಲ್ಲಿ ಇಷ್ಟೇ ಮುಖ್ಯವಾದದ್ದು ತಂತ್ರಜ್ಞಾನ.
ನಾವು ರೈತರು ಇವತ್ತು ಟೆಕ್ನಾಲಜಿ ಬಳಸ್ಕೊಳ್ಳೋದ್ರಿಂದ ಭಾಳ ಅನುಕೂಲತೆಗಳಿದೆ. ಏನಂದರೆ ಈ ಲೇಬರ್ಸ್ದು, ನೀರಿಂದು, ಆಮೇಲೆ ಟೈಮು, ಖರ್ಚು, ಇದು ಮೂರು ನಾಲ್ಕೂ ನಾವು ಕಮ್ಮಿ ಮಾಡ್ಬೋದು. ಇವಾಗ ನಾವು ತೋಟ ಪೂರ್ತಿ ಡ್ರಿಪ್ ಇರಿಗೇಷನು, ಹನಿ ನೀರಾವರಿ ಮಾಡೋದ್ರಿಂದ ನೀರಿಂದು ಸಮಸ್ಯೆ ಕಮ್ಮಿ ಆಗ್ತದೆ, ಕರೆಂಟಿನ ಸಮಸ್ಯೆ ಕಮ್ಮಿ ಆಗ್ತದೆ, ಲೇಬರ್ಸ್ ಕಮ್ಮಿ ಆಗ್ತದೆ, ಆಮೇಲೆ ತೋಟದಲ್ಲಿ ಕಳೆಗಳು ಬರೋಂಥದ್ದು ಎಲ್ಲ ಸಮಸ್ಯೆ ಕಮ್ಮಿ ಆಗ್ತದೆ. ನಾನು ಒಂದು ಸ್ಕೂಟ್ರಲ್ಲಿ ಒಂದು ಸ್ಪ್ರೇಯರಿಂಗ್ ಮಿಷಿನ್ ಮಾಡ್ಕೊಂಡೆ. ನಾನು ನನ್ನದೇ ಒಂದು ಸ್ಕೂಟ್ರು ಒಂದು ಹದಿನೈದು ವರ್ಷದಿಂದ. ಅದರಲ್ಲಿ ನಮಗೆ ಆಳುಗಳು ಭಾಳಷ್ಟು ಕಮ್ಮಿ ಆಗ್ತದೆ, ಖರ್ಚು ಕಮ್ಮಿ ಆಗ್ತದೆ, ಸಮಯ ಉಳಿ ಕಮ್ಮಿ ಆಗ್ತದೆ. ನಾನು ನಮ್ಮ ಮನೆಯವರು ನಮ್ಮ ಮಗನ ಯಾರೋ ಇಬ್ಬರಿದ್ದರೆ ಬೆಳಗ್ಗೆ ಹೊತ್ತು ಅಥವಾ ಸಾಯಂಕಾಲ ನಾವು ಸ್ಪ್ರೇ ಮಾಡುವಾಗ ಒಂದು ಎಕರೆ ಸ್ಪ್ರೇ ಮಾಡಬೇಕು ಅಂತಂದರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಒಂದು ಎಕರೆ ಸ್ಪ್ರೇ ಮಾಡ್ಬೋದು. ಆಳುಗಳದ್ದು ಆಳುಗಳಲ್ಲಿ ನಾವು ಮ್ಯಾನ್ಯುಯಲಲ್ಲಿ ಮಾಡಬೇಕು ಅಂತಂದರೆ ಅರ್ಧ ದಿವಸ ಬೇಕು, ಮೂರು ಜನ ಆಳುಗಳು ಬೇಕು. ಅದೇ ಟ್ರ್ಯಾಕ್ಟ್ರಲ್ಲಿ ಒಂದು ಪವರ್ ವೀಡರ್ ಅಂತ ಅಂದ್ಬಿಟ್ಟು ಮಿನಿ ಟ್ರ್ಯಾಕ್ಟ್ರ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಸುಮಾರು ಒಂದು ನಾಲ್ಕೈದು ಟೆಕ್ನಾಲಜಿಗೆ ಸಂಬಂಧಪಟ್ಟಂಥದ್ದು, ವ್ಯವಸಾಯಕ್ಕೆ ಸಂಬಂಧಪಟ್ಟಂಥದ್ದು ಮಿಷಿನರಿ ಫಿಕ್ಸ್ ಮಾಡಿದ್ದಾರೆ. ನಾವು ಯಾವ ಬೇಕಾದ್ರೂ ಯಾವುದು ಕೆಲಸ ಮಾಡ್ಬೇಕಾದ್ರೆ ಅದನ್ನು ತೆಗೆದು ಚೇಂಜ್ ಮಾಡ್ಕೊಂಡು ಮಾಡ್ಕೊಬೋದು. ಆಮೇಲೆ ಅದರಲ್ಲಿ ರೋಟಿವೇಟ್ರ್ ಕೊಟ್ಟಿದ್ದಾರೆ, ಸಾಲು ಮಾಡೋಂಥದ್ದು ಕೊಟ್ಟಿದ್ದಾರೆ, ಅಲಬೆ ಕೊಟ್ಟಿದ್ದಾರೆ, ಉಳಂಥದ್ದು ಕೊಟ್ಟಿದ್ದಾರೆ. ಅದರಲ್ಲಿ ಇನ್ನೂ ಬೇಕಾದ್ರೆ ಸ್ಪ್ರೇ ಮಾಡ್ಕೊಬೋದು, ಬೇರೆ ಆಯಿಲ್ ಇಂಜಿನ್ ಥರ ಏನಾದರೂ ನೀರು ಎತ್ತಬೇಕಾದ್ರೆ ಮಾಡ್ಕೊಬೋದು. ಹಾಗಾಗಿ ನಮ್ಮ ಈ ಜಮೀನಲ್ಲಿ ಪ್ರತಿಯೊಂದು ಕೆಲಸನೂ ಎಲ್ಲ ಅದರಲ್ಲೇ ಮಾಡ್ಕೊತೀವಿ. ಲೇಬರ್ಸು ಅಲ್ವಾ, ಟ್ರ್ಯಾ ದೊಡ್ಡದು ಟ್ರ್ಯಾಕ್ಟ್ರ್ ಬೇಕಾಗಿಲ್ಲ, ಎತ್ತುಗಳು ಬೇಕಾಗಿಲ್ಲ, ಎಲ್ಲ ಕೆಲಸನೂ ನಾನು ನನ್ನ ಮಗನೇ ನಾ ಅದರಲ್ಲೇ ಎಲ್ಲ ಪ್ರತಿಯೊಂದು ಮಾಡ್ಕೊತೀವಿ.
ಸ್ಕೂಟರ್ನಲ್ಲಿ ಸ್ಪ್ರೇಗನ್ ಮೋಟಾರ್ ತಯಾರಿಸಿದ್ದಕ್ಕೆ ಇವರಿಗೆ ದಿಲ್ಲಿ I C R ಸಂಸ್ಥೆಯಿಂದ ಪ್ರಯೋಗಶೀಲ ರೈತ ಎಂಬ ಪ್ರಶಸ್ತಿನೂ ಬಂದಿದೆ. ಈ ಬುದ್ಧಿವಂತ ಕೃಷಿ ವಿಧಾನದಿಂದಾಗಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಹಲವಾರು ಪುರಸ್ಕಾರಗಳು ಕೂಡ ಇವರಿಗೆ ಸಂದಿವೆ. ಮಾಜಿ ಪ್ರಧಾನಿ ದೇವೇಗೌಡ, ರಾಜ್ಯಪಾಲ ಹಂಸರಾಜ್ ಭಾರದ್ವಾಜ್ ಸೇರಿದ ಹಾಗೆ ಹಲವಾರು ಗಣ್ಯರು ಇವರ ತೋಟಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ದೇಶದ ಮೂಲೆ ಮೂಲೆಗಳಿಂದ ರೈತರು, ವಿಜ್ಞಾನಿಗಳು ಮತ್ತು ವಿದ್ಯಾರ್ಥಿಗಳು ಇಲ್ಲಿಗೆ ಬರ್ತಾನೇ ಇರ್ತಾರೆ.
ಬೇರೆ ಹೊರದೇಶದವರು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ದೇಶದ ಹೊರದೇಶದ್ದು ರೈತರುಗಳು, ಸೈಂಟಿಸ್ಟ್ಗಳು, ಸ್ಟೂಡೆಂಟ್ಗಳು ಬರ್ತಾಯಿರ್ತಾರೆ. ಮತ್ತು ತಿರ್ಗಿ ನಮ್ಮ ಇಂಡಿಯಾ ದೇಶದಲ್ಲಿ ಎಲ್ಲ ಪ್ರತಿಯೊಂದು ಎಲ್ಲ ಸ್ಟೇಟಿಂದು ರೈತರುಗಳು, ಸ್ಟೂಡೆಂಟ್ಗಳು, ಸೈಂಟಿಸ್ಟ್ಗಳು ಎಲ್ಲ ಬಂದು ಬರ್ತಾಯಿರ್ತಾರೆ.
ಸದಾನಂದರ ಪತ್ನಿ ಕೂಡ ಅವರ ಶ್ರಮದಲ್ಲಿ ಭಾಗಿ. ಮಗ ವೃತ್ತಿಯಲ್ಲಿ ವಕೀಲರು, ಆದರೆ ಅವರೂ ತೋಟದ ಕೆಲಸದಲ್ಲಿ ಕೈ ಜೋಡಿಸ್ತಾರೆ.
ಇಲ್ಲೇ ವ್ಯವಸಾಯದಲ್ಲೂ ಎಲ್ಲ ತೊಡಗಿಸ್ಕೊಂಡು ಇಲ್ಲೇ ಇರೋದು. ತೋಟದಲ್ಲೇ ಮನೆ ಇರೋದ್ರಿಂದ ಎಲ್ಲ ಇಲ್ಲೇ ಸಿಗುತ್ತೆ.
ಬೇಸಾಯದಲ್ಲೇ ಕೈತುಂಬ ಸಂಪಾದನೆ ಮಾಡೋ ಸದಾನಂದ ಅವರಿಗೆ ಸಾಲ ಮಾಡೋ ಪ್ರಮೇಯನೇ ಬಂದಿಲ್ಲ.
ಸಾಲ ಇಲ್ಲ. ಮುಂಚೆ ನಾನು ಹೊಸ್ದಾಗಿ ಪ್ರಾರಂಭ ಮಾಡಬೇಕಾದ್ರೆ ಸ್ವಲ್ಪ ಒಂಚೂರು ಪಾಲಿ ಹೌಸ್ಗೆ ಅದಕ್ಕೆ ಇದಕ್ಕೆ ಸ್ವಲ್ಪ ಸಾಲ ತಗೊಂಡಿದ್ದೆ. ಇವಾಗ ಯಾವುದೂ ಸಾಲ ಇಲ್ಲ. ಇವಾಗ ಯಾವುದೂ ಸಾಲಕ್ಕೆ ಸಾಲದ್ದು ಅವ ಅವಶ್ಯಕತೆ ನನಗೇನಿಲ್ಲ.
ಇಂಥ ಯಶಸ್ವಿ ರೈತ ಸದಾನಂದರ ಬಗ್ಗೆ ಜಪಾನಿನ ಪತ್ರಿಕೆ ಕೂಡ ಬರೆದಿದೆ. ಹತಾಶೆಯಲ್ಲಿ ಮುಳುಗಿರೋ ನಮ್ಮ ರೈತರಿಗೆ ಸದಾನಂದ ಹೇಳುವ ಕಿವಿ ಮಾತುಗಳೂ ಇವೆ.
ಒಂದು ತಿಂಗಳಿಗೆ ನಾವು ಒಂದು ಲಕ್ಷದಿಂದ ಒಂದು ಕಾಲು ಲಕ್ಷ ರೂಪಾಯಿವರೆಗೂ, ಒಂದೂವರೆ ಲಕ್ಷ ರೂಪಾಯಿವರೆಗೂ ನಾನು ನಾನು ಎರಡು ಕಾಲು ಎಕರೆ ಜಮೀನಲ್ಲಿ ನಾನು ಸಂಪಾದನೆ ಮಾಡ್ತೀನಿ. ನಾನು ಇಲ್ಲೇ ನಮ್ಮ ತೋಟದಲ್ಲೇ ಮನೆ ಕಟ್ಕೊಂಡಿದ್ದೀನಿ. ತೋಟದಲ್ಲೇ ಪ್ರತಿಯೊಂದೂ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ರೈತರು ಭಾಳ ಅನುಕೂಲತೆ ಮಾಡ್ಕೊಂಡು ಕಷ್ಟಪಟ್ಟು ದುಡಿದು ಅನುಕೂಲತೆ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಂಡ್ರೆ ರೈತರಿಗಿನ್ನೂ ಸುಖವಾಗಿರೋರು ಯಾರೂ ಇಲ್ಲ. ತಿನ್ನೋಂಥ ಆಹಾರ ಪದಾರ್ಥ ಮಾತ್ರ ಭೂಮಿಯಿಂದಲೇ ಬೆಳಿಬೇಕು, ರೈತನೇ ಬೆಳ್ಕೊಡ್ಬೇಕು, ರೈತನಿಂದಲೇ ಎಲ್ಲ ಪ ಇಡೀ ಪ್ರಪಂಚ ಪ್ರಪಂಚ ಪೂರ್ತಿ ರೈತನಿಂದಲೇ ಬದುಕಬೇಕು. ರೈತ ಸಾ ಬೆಳೆಯೋದು ಬಿಟ್ಟ ಅಂತಂದರೆ ಅವತ್ತು ಪ್ರಪಂಚ ನಾಶನ ಆಗ್ತದೆ.
ಎಲ್ಲ ರೈತರು ಸದಾನಂದರ ಹಾದಿ ಅನುಸರಿಸಿದ್ರೆ ತಮ್ಮ ಹೊಲ ಗದ್ದೆಗಳಲ್ಲಿ ತಮ್ಮದೇ ಸಂತೃಪ್ತಿಯ ಸ್ವರ್ಗ ಸೃಷ್ಟಿ ಮಾಡ್ಕೋಬೋದಲ್ವಾ?
ಖಂಡಿತ ಸಾವೊಂದೇ ಪರಿಹಾರ ಅಲ್ಲ. ರೈತರು ಧೈರ್ಯದಿಂದ ಎದುರಿಸ್ಬೇಕು. ಎಷ್ಟೇ ಕಷ್ಟ ಬರಲಿ ಧೈರ್ಯದಿಂದ ಎದುರಿಸ್ಬೇಕು. ಸತ್ತೋಗ್ಬಿಟ್ರೆ ಇದ್ದುದು ಇದ್ದೂ ಇದ್ದಿದ್ದೂ ಎಲ್ಲರೂ ಬೈಕೊತಾರೆ. ಮಕ್ಕಳಿಗೆ ಮಕ್ಕಳಿಗೆ ನಾಳೆ ಕಷ್ಟಕ್ಕೆ ಸಿಕ್ತಾಕ್ ಸಿಕ್ಲಾಕಂತಾರೆ, ತಂದೆ ತಾಯಿ ಸಿಕ್ಲಾ ಸಿಕ್ಲಾಕಂತಾರೆ, ಎಲ್ಲಕ್ಕೂ ತುಂಬ ತೊಂದರೆ. ಖಂಡಿತ ಯಾವುದೇ ಕಾರಣಕ್ಕೂ ರೈತರು ಆತ್ಮಹತ್ಯೆ ಮಾಡ್ಕೊಂಬಾರ್ದು.
Suddi TV, ನಾವು ಸುಳ್ಳು ಹೇಳಲ್ಲ.